ಸಂಕೋಲೆ ಸಿಲ್ಕೆ ಅಭಿವೃದ್ಧಿಗಳಾಗ್ತಾ ಇಲ್ಲ, ರ- ರಸ್ತೆಗಳ ಅಭಿವೃದ್ಧಿ ಆಗ್ತಾ ಇಲ್ಲ, ನಾನ್ ಬಂದು ರಾಜ್ಯದ ಹೆದ್ದಾರಿಯನ್ನ ಅಭಿವೃದ್ಧಿ ಮಾಡೋ ಕೆಲಸಗಳಾಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ ಸರ್.
ಯಾವ್ದು ಮಾಡಿದಾರಂತೆ?
ಕಿಕ್ಕೇರಿಯಲ್ಲಿ ಆರು ಕೋಟಿ ಕಿಕ್ಕೇರಿಯಲ್ಲಿ ಆರು ಕೋಟಿ
ಏನ್ರಿ
ಚನ್ನರಾಯಪಟ್ಟಣ ಟು ಮೈಸೂರು ಹೆದ್ದಾರಿ ಇದೆ.
ರೀ, ಅದು ನಮ್ಮ ಸರ್ಕಾರ ನಮ್ಮ ಗೌರ್ಮೆಂಟ್ಗೆ ಕೊಡಬೇಕಾದಂಥ ಕೇಂದ್ರ ಸರ್ಕಾರದ ಒಂದು ಕೇಂದ್ರ ಪರಿಷ್ಕೃತ ಯೋಜನೆಯಲ್ಲಿ ಇಷ್ಟು ಪರ್ಸೆಂಟೇಜು ನಮಗೆ ರಸ್ತೆ ಎಲ್ಲ ರಾಜ್ಯಕ್ಕೂ ಕೊಡಬೇಕಾಗಿದೆ. ನಮ್ಮಿಂದ ಹೋಗ್ತಕ್ಕಂಥ ಟ್ಯಾಕ್ಸ್ ಮೂಲಕ ಕೆಲವು ಯೋಜನೆಗಳು ಬರ್ತವೆ, ಅದರಲ್ಲಿ ಬಂದಿರತಕ್ಕಂಥದ್ದು ವಿಶೇಷವಾದ ಏನಾರು. ಈಗ ನಾವು ಈ ಶ್ರೀರಂಗಪಟ್ಟಣದಿಂದ ನಮ್ಮ ಹುಣಸೂರಿಗೆ ಹೋಗೋ ರಸ್ತೆನೂ ಮಂಜೂರಾಗಿದೆ, ನ್ಯಾಷನಲ್ ಹೈವೇ. ನಾನು ಮಾಡಿದ್ದು ಅಂದರೆ ಈಗ ಬೆಳ್ಳೂರಿಂದ ನಮ್ಮ ಬೀದರ್ ಶ್ರೀರಂಗಪಟ್ಟಣ ರಸ್ತೆನೂ ಸಹ ನಮ್ಮ ಬೆಳ್ಳೂರು ಹತ್ರ ಮಂಜೂರಾಗಿ ಟೆಂಡ್ರ್ ಆಗಿದೆ. ನನ್ನ ಕಾಲದಿಂದನೂ ಅದು ಮಂಜೂರಿಗೆ ಕಾರಣಾಂತರ ಅದು ಮಧ್ಯ ಚಂದ್ರ ಚುಂಚನಗಿರಿ ಟು ಬೆಳ್ಳೂರು ಕ್ರಾಸ್ ಒಂದು ಸ್ವಲ್ಪ ಓವರ್ ಬ್ರಿಡ್ಜ್ ಮಾಡಬೇಕು ಅಂತೇಳಿ ನಿಂತಿತ್ತು, ಮಾಡಿದ್ದು ಟೆಂಡ್ರ್ ಮಾಡ್ತಿದ್ದು. ಇವ್ರದ್ದೆಲ್ಲ ಅದು ಒಂದು ನಿಮಿಷ ಹೇಳ್ಬಿಡ್ತೀನಿ.
ಅಂದ್ರೆ ಅವ್ರು ಹೇಳ್ತಾರೆ sir, S H
ಎನ್ ಎಚ್ ಅದುವೇ
S H
ಇಲ್ಲ, S H sir, S H
ಯಾವುದು
Channarayapatna to Mysuru.
Channapatna.
ಅಲ್ಲಪ್ಪ, ಆ ಎನ್ ಎಚ್ ಯೋಜನೆ ಈಗ ಇಲ್ಲೇ ಎನ್ ಎಚ್ ಇವ್ರದ್ದೇ ಮಾಡಿದ್ರು, ನಾನು ಮೊನ್ನೆ ಪೂಜೆ ಮಾಡಿದ್ವಲ್ಲ, ಅದು ನಮ್ಮ ಕೋಟ. ಕೊಮೇರಳ್ಳಿನಲ್ಲಿ ಮೊನ್ನೆ ಪೂಜೆ ಮಾಡಿದ್ರಲ್ಲ ಇವರು, ಎನ್ ಎಚ್ ಕೋಟನೇ ಅಂತಾರ ಕಿಕ್ಕೇರಿನಲ್ಲಿ. ಇವರು ನನಗೆ ಗೊತ್ತಿದ್ದಂಗೆ ತಂದರೆ ನಾನೇ ಅಭಿನಂದನೆ ಸಲ್ಲಿಸ್ತೀನಿ ನಮ್ಮ ಮಂಡ್ಯಕ್ಕೆ. ಈಗ ಮೊನ್ನೆ ನಾವು ನಮ್ಮ ಎಲ್ಲ ನಾಗರಿಕರು, ಸಾಹಿತಿಗಳು, ಕಲಾವಿದರು ನಮಗೆ ಒಂದು ಎರಡು ಟಾಸ್ಕ್ ಕೊಟ್ಟಿದ್ದರು. ಕಲಾಮಂದಿರ ರೆನೋವೇಷನ್ ಮಾಡಬೇಕು ಮತ್ತು ರೈತ ಭವನ, ಅಲ್ಲಲ್ಲ ರೈತ ಭವನ ಮಾಡಬೇಕು ಅಂತ ಹಿಂದೆ ಸಮ್ಮೇಳನ ಅಲ್ಲ ಹಿಂದೆ, ಸೊ ರೈತ ಭವನ ಮಾಡಬೇಕು ಅಂತ ನಾವು ಈಗ ಕಲಾಮಂದಿರ ಮಾಡ್ದೋ.
ರೈತ ಸಭಾಂಗಣ, ರೈತ ಸಭಾಂಗಣ, ರೈತ ಭವನ, ರೈತ ಸಭಾಂಗಣ.
ರೈತ ಸಭಾಂಗಣ ಮಾಡೋದಕ್ಕೆ ಮುಂದಾಗ್ತಿದ್ದಾಗ ಅವರು ನಾನು ಮಾಡ್ತೀವಿ ಅಂತೇಳಿ ಡಿ ಸಿಗೆ ಲೆಟ್ರ್ ಬರೆದು ಮಾಡಲಿ, ಒಬ್ಬ ಲೋಕಸಭಾ ಸದಸ್ಯರಾಗಿದ್ದಾರೆ ಮಾಡಲಿ ಅಂತ ಬಿಟ್ಟು ಅದನ್ನು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅದಕ್ಕೆ ಅರ್ಥ ಇದೆ. ಈಗ ಪ್ರತಿ ರಾಜ್ಯಕ್ಕೆ ಬರಬೇಕಾದಂಥ ನ್ಯಾಷನಲ್ ಹೈವೇ ರೂಪ ಮುಖಾಂತರ ಅನುದಾನವನ್ನು ಅದು ರೆಗ್ಯುಲರ್ ಆಗಿ ಬರ್ತಕ್ಕಂಥದ್ದು. ಅದನ್ನು ಸೊ ಒಬ್ಬರು ಲೋಕಸಭಾ ಸದಸ್ಯರಾಗಿ ಎಲ್ಲ ವಿಚಾರದಲ್ಲೂ ಸಹ ಅವ್ರು ಈಗ ನೋಡಿ ಇಲ್ಲೂ ಬೋರ್ಡಲ್ಲಿ ಹಾಕಿದ್ದೀವಿ ಕುಮಾರಸ್ವಾಮಿಯವ್ರನ್ನ. ಪ್ರೋಟೋಕಾಲ್ ಪ್ರಕಾರ ಕುಮಾರಸ್ವಾಮಿಯವರು ಇಲ್ಲಿ ಮಂತ್ರಿ, ಫಸ್ಟು ನಾವು ಇಲ್ಲಿಯ ಲೋಕಸಭಾ ಸದಸ್ಯರು, ಅದಾದಮೇಲೆ ಮಂತ್ರಿ. ಸೊ ನಾವು ಆ ರೀತಿ ಅವರು ಪೂಜೆ ಮಾಡಿದ್ದಾರೆ. ಅದಲ್ಲ, ವಿಶೇಷವಾಗಿ ವಿಶೇಷವಾಗಿ ಹೇಳ್ತಾ ಇದ್ದೀನಿ, ಏನಾದ್ರೂ ವಿಶೇಷವಾಗಿ ಈಗ ಒಂದು ಕೆಲಸ ಮಾಡಲಿ, ಇಲ್ಲಿಂದನೇ ನಿಮ್ಮ ಮುಂದೆನೇ ನಾನು ರಿಕ್ವೆಸ್ಟ್ ಮಾಡ್ತೀನಿ. ನಾನು ಚಾಲೆಂಜು ಮಾಡಲ್ಲ, ಅವರಿಗೆ ಗಡುವು ಕೊಡಲ್ಲ, ರಿಕ್ವೆಸ್ಟ್ ಮಾಡ್ತೀನಿ. ಭಾಳ ಮುಖ್ಯವಾಗಿ ನಮ್ಮ ಜಿಲ್ಲೆಯಲ್ಲಿ ಸ್ಟೇಷನ್ನಿಂದ ಪಾಂಡವಪುರ ಸ್ಟೇಷನಿಂದ ಚನ್ನರಾಯಪಟ್ಟಣಕ್ಕೆ ನ್ಯಾಷನಲ್ ಹೈವೇ ಕನೆಕ್ಟಿವ್ ರಸ್ತೆ ಅತ್ಯಂತ ಮುಖ್ಯವಾದದ್ದು. ಗೊತ್ತಲ್ಲ ನಿಮಗೂ ಯಾವ ಪರಿಸ್ಥಿತಿ ಇದೆ. ಚಿನಕುರಳಿ ಮೂಲಕವಾಗಿ ಕೆ ಆರ್ ಪೇಟೆ ಮೂಲಕವಾಗಿ ಹೋಗ ಮೂಲಕವಾಗಿ ಹೋಗ್ತಕ್ಕಂಥದ್ದು, ಅದನ್ನು ನ್ಯಾಷನಲ್ ಹೈವೇಗೆ ಕನ್ವರ್ಟ್ ಮಾಡ್ತಾರೋ ವಿಶೇಷ ಅನುದಾನ ತತ್ತಾರೋ ಮಾಡಲಿ, ನಾನೇ ಅವರನ್ನು ಬಾಯಿ ತುಂಬ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೀನಿ. ಒಂದು. ಎರಡನೇದು, ಮೇಲುಕೋಟೆ ಬಹಳ ಪ್ರಸಿದ್ಧವಾದಂಥ ದೇವಸ್ಥಾನ, ರಾಮಾನುಜಾಚಾರ್ಯರು ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥ ದೇವಸ್ಥಾನ. ಪ್ರತಿ ವರ್ಷ ವೈರ್ಮುಡಿ ನಡೆಯುತ್ತೆ, ಅತ್ಯಂತ ಶ್ರೇಷ್ಠವಾದದ್ದು. ತಿರುಪತಿ ಥರ ಇಲ್ಲೊಂದು ಒಳ್ಳೆಯ ದೇವಸ್ಥಾನ. ಮಂಡ್ಯದಿಂದ ಒಳಲು ಮೂಲಕ ಕೆ ಆರ್ ಪೇಟೆಗೆ ಮೇಲುಕೋಟೆ ಮೂಲಕ ಹೋಗ್ತಕ್ಕಂಥ ರಸ್ತೆ ಎರಡನೇದು. ಮೂರನೇದು, ಮಂಡ್ಯದಿಂದ ಬಸರಾಳ್ ಮೂಲಕ ನಾಗಮಂಗಲ ಬಿಂಡನೂಲೆ ಮೂಲಕ ಕದವಳ್ಳಿ ಎನ್ ಎಚ್ಗೆ ಸೇರುತ್ತೆ. ಈ ಮೂರು ರಸ್ತೆಯನ್ನು ಅವರು ನ್ಯಾಷನಲ್ ಹೈವೇ ಸೇ ಕೇಂದ್ರ ಸರ್ಕಾರದ ಅನುದಾನದಲ್ಲಿ ತಂದು ಮಾಡಲಿ. ನಾನು ರವಿ ಅವರನ್ನು ಕರೆದು ಸಾಲೊತ್ತಿಸಿ ಸನ್ಮಾನ ಮಾಡ್ತೀನಿ, ವಿಶೇಷ ಅನುದಾನ. ಅದು ಬಿಟ್ಟು ಆ ಏನೋ ಕ್ಯಾಶುವಲ್ ಆಗಿ ರೆಗ್ಯುಲರ್ ಆಗಿ ಅಲಾಟೆ ಮಾಡಿದ ಅನುದಾನದಲ್ಲಿ ನಾವು ಮಾಡ್ದೋ ಇಲ್ಲ. ಇವತ್ತು ಮಂಡ್ಯದಲ್ಲಿ ನಾನು ರವಿಗೆ ಅಭಿನಂದಿಸಬೇಕು. ಎಷ್ಟು ವರ್ಷ ಆಗಿತ್ತು ಆ ನಂದಾ ಟ್ಯಾಕ್ಸ್ ಹತ್ರ ಇವತ್ತು ರಸ್ತೆ ಮಾಡ್ತಾಯಿದ್ದಾರೆ. ಒಳಗಡೆ ಇವರು ಅಧಿಕಾರದಲ್ಲಿದ್ದಾಗ ನ್ಯಾಷನಲ್ ಹೈವೇ ಎಕ್ಸ್ಪ್ರೆಸ್ ಹೈವೇನಲ್ಲಿ ಪ್ಯಾರ್ಲಲ್ ಆಗಿ ಟೌನ್ನ ಅಭಿವೃದ್ಧಿ ಮಾಡಬೇಕಾಗಿತ್ತು, ಯಾಕೆ ಮಾಡಲಿಲ್ಲ? ನಾವು ಸರ್ಕಾರ ಬಂದಮೇಲೆ ಒತ್ತಡ ತಂದು ನಿಮಗೆಲ್ಲ ಗೊತ್ತಿದೆ, ಆಕ್ಸಿಡೆಂಟು ಇದೆಲ್ಲ ಹೋರಾಟ ಮಾಡಿ ಗಲಾಟೆ ಮಾಡಿ ಸೊ ಮದ್ದೂರು ಟೌನಲ್ಲಿ, ಶ್ರೀರಂಗಪಟ್ಟಣ ಟೌನಲ್ಲಿ, ಮಂಡ್ಯ ಟೌನಲ್ಲಿ ನೂರೈವತ್ತು ಕೋಟಿಗೆ ನಾವು ಗ್ರ್ಯಾಂಟ್ಗೆ ಬರೆದು ಹೋರಾಟ ಮಾಡಿ ಸಿ ಎಮ್ ಭೇಟಿ ಮಾಡಿ ಗಡ್ಕರಿಯವ್ರನ್ನ ತಂದು ಇವತ್ತು ಟೌನ್ ಒಳಗಡೆ ಆಗ್ತಾ ಇರ್ತಕ್ಕಂಥ ರಸ್ತೆ ಇನ್ನೂ ಹದಿನಾಲ್ಕು ಕೋಟಿ ವೆಚ್ಚದಲ್ಲಿ ಇವತ್ತು ಇದು ಯಾವುದೋ ಡಬಲ್ ರೋಡನ್ನು ಡಬಲ್ ರೋಡು ಅಲ್ಲೆಲ್ಲ ಟೌನಲ್ಲಿ ಮಾಡ್ತಾಯಿದ್ದಾರೆ.
ಸಿಟಿಲಿ ಎಪ್ಪತ್ತು ಪರ್ಸೆಂಟ್ ರಸ್ತೆ,
ಸಿಟಿ ಸಿಟಿನಲ್ಲಿ ಎಪ್ಪತ್ತು ಪರ್ಸೆಂಟ್ ರಸ್ತೆಯನ್ನು ಮಾಡ್ತಾಯಿದ್ದಾರೆ. ಇವತ್ತು ನೂರು ಕೋಟಿ ಇರಿಗೇಷನಲ್ಲಿ ಮಾಡಿದ್ದಾರೆ. ಇವತ್ತು ಅಲ್ಲೆಗೆರೆನಲ್ಲಿ ಬಾಕಿ ನಿಂತಿದ್ದ ರಸ್ತೆನ ಇವತ್ತು ಚಿಕ್ಕಮಂಡ್ಯ ಹತ್ರ ಮುಗಿಸಿದ್ರು, ಅದನ್ನು ಮುಗಿಸ್ತಾ ಇದ್ದಾರೆ. ಮತ್ತು ನಮ್ಮ ವಿವೇಕ್ ಅಪ್ ತಂದೆಯವರು ಏನೋ ಒಂದು ಇದು ಮಾಡಬೇಕು ಅಂದಾಗ ಇಪ್ಪತ್ತು ಕೋಟಿ ನಾವು ನೀರಾವರಿ ಇಲಾಖೆಯಿಂದ ವಿಶೇಷ ಅನುದಾನ ಕೊಡಿಸಿದ್ದೀವಿ.
ನೂರು ಕೋಟಿ ರೂಪಾಯಿ.
ನೋಡಿ, ಹೇಳಲಿಕ್ಕೆ ಹೋದರೆ ಸಾವಿರಾರು ಕೋಟಿಯನ್ನು ನಾವು ಬರೀ ಗ್ಯಾರಂಟಿಗೆ ಸೀಮಿತ ಆಗಿಲ್ಲ, ಅಭಿವೃದ್ಧಿನೂ ಮಂಡ್ಯದಲ್ಲಿ ನಡೆಯುತ್ತೆ. ಇನ್ನೊಂದು ಸ್ವಲ್ಪ ಈಗ ಘೋಷಣೆ ಆಗಿತ್ತು, ನಮ್ಮ ಕೃಷಿ ವಿಶ್ವವಿದ್ಯಾನಿಲಯ ಮಂಡ್ಯ ಶುಗರ್ ಫ್ಯಾಕ್ಟ್ರಿ ಘೋಷಣೆ ಆಗಿತ್ತು, ಅದನ್ನು ಕ್ಯಾಬಿನೆಟ್ಗೆ ಸದ್ಯದಲ್ಲೇ ತರ್ತಾ ಇದ್ದೀವಿ. ಅಂಥದ್ದು ಯಾವುದಾರು ಅಂಥದ್ದು ಯಾವುದಾರು ಇವರು ಮುಖ್ಯಮಂತ್ರಿ ಇದ್ದಾಗ ಮಾಡಲಿಲ್ಲ, ಮುಖ್ಯಮಂತ್ರಿ ಇದ್ದಾಗ ಮಾಡಲಿಲ್ಲ, ಅಂಥದ್ದು ಯಾವುದಾರು ಕೇಂದ್ರದ ಮಂತ್ರಿಯಾಗಿ ಒಂದಲ್ಲ ಹತ್ತು ಮಾಡಲಿಕ್ಕೆ ಅವಕಾಶ ಇದೆ. ಅವರು ಭಾಳ ಪ್ರಭಾವಿ ಮಂತ್ರಿಗಳು, ಒಂದು ಪಕ್ಷದ ನಾಯಕತ್ವ ಇರ್ತಕ್ಕಂಥವ್ರು, ಮಾಡಲಿ, ನಾನು ಅಭಿನಂದನೆ ಸಲ್ಲಿಸ್ತೀನಿ.
ಸರ್, ಈಗ ಬಸ್ ದರ ಏರಿಕೆ ಮಾಡಿರೋ ವಿಚಾರವಾಗಿ ಪ್ರತಿಕ್ರಿಯೆ ನೀಡಿ ಸರ್. ಆ ಗ್ಯಾರಂಟಿ ಯೋಜನೆಗಳನ್ನ ನಿಲ್ಸೋದಕ್ಕೆ ಒಂದು ನೆಪ ಹುಡುಕ್ತಾ ಇದೆ ಅಂತ ಪ್ರತಿಕ್ರಿಯೆ ನೀಡಿದ್ದಾರೆ ಕುಮಾರಸ್ವಾಮಿ ಅವರು.
ನೋಡಿ, ಅವ್ರಿಗೆ ಚಟ ಅಂತ ಹೇಳಿದೆ, ಚಪಲ ಅಂತ ಹೇಳಿದೆ. ನನಗೆ ನಿಮ್ಮ ಮೇಲೆ ಭಾಳ ಪ್ರೀತಿ, ಅದಕ್ಕೆ ನಾನು ಹೇಳಿದೆ, ದಯವಿಟ್ಟು ನಿಮ್ಗೆ ಕೇಳ್ತೀನಿ, ನಾನೇನಾದ್ರು ಇಂಥ ಹೇಳಿಕೆ ಕೊಟ್ರು ನನ್ನನ್ನು ನೀವು ಏ ನಡ್ರಿ ರೀ ಅವಶ್ಯಕತೆ ಇಲ್ಲ ಅಂತ ಹೇಳೋ ಮಟ್ಟಕ್ಕೆ ನಮ್ಮ ಹುಡುಗರು ಚೆನ್ನಾಗಬೇಕು ಅನ್ನೋದು ನನಗೆ ಆಸೆ ನಿಮ್ಮ ಮೇಲೆ ಅಷ್ಟೇ, ಇನ್ನೇನು ಬೇಸರ ಇಲ್ಲ. ಅಲ್ಲ ರೀ, ಹದಿನೈದು ವರ್ಷ ಆಗಿದೆ K S R T C ಸಂಸ್ಥೆಯಲ್ಲಿ ರೇಟ್ ರಿವೈಸ್ ಆಗಿರುತ್ತೆ. ನಾವು ದಿನನಿತ್ಯ ಬಳಕೆ ಮಾಡ್ತಕ್ಕಂಥ ಪ್ರತಿ ಪದಾರ್ಥದ ಮೇಲೆ ರೇಟ್ ಜಾಸ್ತಿ ಆಗುತ್ತೆ. ಕೇಂದ್ರ ಸರ್ಕಾರದಿಂದ ಸಾಕಷ್ಟು ರೇಟನ್ನು ಕಳೆದ ಹತ್ತು ವರ್ಷ ಮೋದಿಯವ್ರ ಸರ್ಕಾರದಲ್ಲಿ ರೇಟ್ ಆಗಿದೆ.
ಪೆಟ್ರೋಲ್ ಬೆಲೆ ಕಡಿಮೆ ಮಾಡಿಸ್ತೀವಿ,
ಸೊ ಪೆಟ್ರೋಲು, ಡೀಸೆಲ್ಲು, ವೆಹಿಕಲ್ ವೇರಿಯಂಟೇಷನ್ ಜಾಸ್ತಿ ಆಗಿ ಏಳನೇ ಹಣಕಾಸಿನ ಒಂದು ಸ್ಯಾಲ್ರಿದು ಜಾಸ್ತಿ ಆದಮೇಲೆ ಸೊ ಬಸ್ ಫೇರ್ ಜಾಸ್ತಿ ಮಾಡಿದ್ರೆ ಕಾರ್ಪೊರೇಷನ್ ಹೆಂಗೆ ಮುಂದುವರಿಯುತ್ತೆ?
ಕಡಿಮೆ ಮಾಡಿಸ್ತೀವಿ.
ಮತ್ತು ಪಕ್ಕದ ರಾಜ್ಯಕ್ಕೆ ಕಂಪೇರ್ ಮಾಡಿ ನೀವು ಒಂದು ಹಾಕಿ, ಆಂಧ್ರದಲ್ಲಿ ಏನಿದೆ, ತಮಿಳ್ನಾಡಲ್ಲಿ ಏನಿದೆ, ಕೇರಳದಲ್ಲಿ ಏನಿದೆ, ಪುದುಚೇರಿಲಿ ಏನಿದೆ, ಕರ್ನಾಟಕದಲ್ಲಿ ಏನಿದೆ. ಇವತ್ತು ಸಹ ನಾವು ರೇಟನ್ನು ಹದಿನೈದು ಪರ್ಸೆಂಟ್ ಜಾಸ್ತಿ ಮಾಡಿದ್ರೂ ಆ ರೇಟ್ಗಿಂತ ಕಡಿಮೆ ಇದೆ.
ಸರ್, ಸಾರ್ವಜನಿಕರು ಮತ್ತೆ ಮಹಿಳೆಯರು ಹೇಳ್ತಿರುವಂತದ್ದು ಸರ್, ಯೋಜನೆ ಒಂದ್ ಕಡೆ ಫ್ರೀ ಆಗಿ ಕೊಡ್ತಿದ್ದೀರಾ, ಈ ಕಡೆ ರೇಟ್ ಹೈಕ್ ಮಾಡ್ತಿದ್ದೀರಾ, ಅದು ಬೇಡ ಬೇಡ ಅನ್ನೋಂಥ
ಬಿಜೆಪಿ ಅವರು ರಾಜ್ಯಾದ್ಯಂತ ಪ್ರತಿಭಟನೆ ಮಾಡ್ತಾರೆ.
ಮಹಿಳೆಯರಿಗೆ ಫ್ರೀ ಅಲ್ಲ,
ಸಾರ್ವಜನಿಕರು ಹೇಳ್ತಿರುವಂತ opinion sir.
rate Rate brother ಆಯ್ಕೆ ಮಾಡಿರ್ತಕ್ಕಂಥದ್ದು ಈ ಗ್ಯಾರಂಟಿಗೋಸ್ಕರ ಅಲ್ಲ. ಗ್ಯಾರಂಟಿ ಇಲ್ಲದೇ ಇದ್ರೂ ರೇಟನ್ನು ಮೂರು ವರ್ಷಕ್ಕೊಂದ್ಸಲಿ, ಐದು ವರ್ಷಕ್ಕೊಂದ್ಸಲಿ ಮಾಡಲೇಬೇಕಾಗತ್ತೆ.
ಈಗ ನಲವತ್ತೆಂಟು ಪರ್ಸೆಂಟ್ ಏರ್ಸೋರೆ.
ಮಾಡದೇ ಇದ್ದರೆ ನಾವೀಗ ರಸ್ತೆ ಮಾಡ್ತೀವಿ. ಹತ್ತು ವರ್ಷದಿಂದ ಒಂದು ಕೋಟಿಗೆ ಹಾಕೋ ರಸ್ತೆ ಈಗ ನಾಲ್ಕು ಕೋಟಿ ಆಗುತ್ತೆ. ಇವತ್ತು ಸಂಬಳ ಇವತ್ತು ಐವತ್ತು ಸಾವಿರ ಕೊಡ್ತಿದ್ದವ್ರಿಗೆ ಮುಂದಿನ ಹಣಕಾಸಿನ ಇದರಲ್ಲಿ ಎಪ್ಪತ್ತು ಸಾವಿರ ಕೊಡ್ತೀವಿ. ಡೀಸೆಲ್ಲು ಜಾಸ್ತಿ ಆಗುತ್ತೆ, ಪೆಟ್ರೋಲ್ ಜಾಸ್ತಿ ಆಗುತ್ತೆ, ಬಸ್ ಖರೀದಿ ಜಾಸ್ತಿ ಆಗುತ್ತೆ, ರಿಪೇರೀಸ್ ಜಾಸ್ತಿ ಆಗುತ್ತೆ. ಇದರ ಆಧಾರದ ಮೇಲೆ ರೇಟನ್ನು ಮಾಡ್ತಕ್ಕಂಥದ್ದು. ಈ ಗ್ಯಾರಂಟಿದಲ್ಲ, ಗ್ಯಾರಂಟಿಗೂ ಇದಕ್ಕೂ ಸಂಬಂಧ ಇಲ್ಲ. ಗ್ಯಾರಂಟಿನ ನಿಲ್ಲಿಸು ಬೇಡ ಅನ್ನೋದಕ್ಕೆ ಇವ್ರು ಯಾರು? ಅಪೋಸಿಷನ್ನವ್ರು ಹೇಳಿದ ಗ್ಯಾರಂಟಿ ಕೊಡ್ತಾ ಇಲ್ಲ. ನಾವು ಸಾರ್ವಜನಿಕರ ಪರಿಸ್ಥಿತಿಯನ್ನು ನೋಡಿ ಇವತ್ತು ನಾವು ಅವರಿಗೆ ಪೂರ್ಣ ಪ್ರಮಾಣದಲ್ಲಿ ಅವರ ಬದುಕಿಗೆ ನಾವು ಸಸ್ ಸಸ್ಟೈನಬಲ್ ಮಾಡಬೇಕು ಅಂತ ಹೇಳಿ ಕೊಡ್ತಕ್ಕಂಥದ್ದು. ಸಾರ್ವಜನಿಕರ ಒಪಿನಿಯನ್ನು ನಾವು ಈ ಐದು ಗ್ಯಾರಂಟಿ ಬೇಡ, ನಮಗೆ ಅಭಿವೃದ್ಧಿನೇ ಬೇಕು ಅಂದಾಗ ಆವಾಗ ನಮ್ಮ ಪಕ್ಷ, ನಮ್ಮ ಸರ್ಕಾರ ಯೋಚನೆ ಮಾಡುತ್ತೆ. ಕುಮಾರಸ್ವಾಮಿಯವರು, ನಮ್ಮ ವಿಜಯೇಂದ್ರ ಅವರು, ಅಶೋಕ್ ಅವರು ಹೇಳೋದಕ್ಕೋಸ್ಕರ ನಾವು ಈ ಐದು ಗ್ಯಾರಂಟಿ ನಿಲ್ಸೋಕ್ಕಾಗಲ್ಲ.
ಅಲ್ಲ, ರಾಜ್ಯಾದ್ಯಂತ ಪ್ರತಿಭಟನೆ ಮಾಡ್ತಾರಂತೆ ಸರ್ ಅವರು, ಬೆಲೆ ಏರಿಕೆ ಟಿಕೆಟ್ ದರಕ್ಕೆ.
ಯಾರು ಕೆಲಸ ಇಲ್ವಲ್ಲ, ಕೆಲಸ ಇಲ್ವಲ್ಲ ಗುರು, ಕೆಲಸ ಇಲ್ವಲ್ಲ, ಮಾಡಲಿ ಬಿಡು ಗುರು, ಏನು ಮಾಡೋಕ್ಕಾಗತ್ತೆ?
ಸರ್, ಮತ್ತೆ ಸಿಎಂ ಬದಲಾವಣೆ ಚರ್ಚೆ ನಡೀತಿದೆ ಸರ್. ಸಂಕ್ರಾಂತಿ ನಂತರ ಬದಲಾವಣೆ ಆಗತ್ತೆ.
ಅದು ಯಾವುದು ನನಗೆ ಗೊತ್ತಿದ್ದಂಗೆ ಯಾವುದೂ ಇಲ್ಲ ಈಗ ಸದ್ಯಕ್ಕೆ. ಅದನ್ನೇನಿದ್ರೂ ಹೈಕಮಾಂಡ್ ಇದೆ, ಮುಖ್ಯಮಂತ್ರಿ ಇದ್ದಾರೆ, ಪಕ್ಷದ ಅಧ್ಯಕ್ಷರಿದ್ದಾರೆ, ಅವ್ರಿಗೆ ಬಿಟ್ಟಂಥದ್ದು.
ಅಲ್ಲ,
ಅವ್ರ ಹತ್ರನೇ
ಅಲ್ಲ, ನರೇಂದ್ರ ಸ್ವಾಮಿ ಅವ್ರಿಗೂ ಅಸಮಾಧಾನ ಇತ್ತು ಸರ್.
ಡಿನ್ನರ್ ಡಿನ್ನರ್ ಮೀಟಿಂಗ್ ಅಲ್ಲಿ
ಈ ವಿಚಾರವಾಗಿ ನರೇಂದ್ರ ಸ್ವಾಮಿ ಅವ್ರಿಗೆ ಅಸಮಾಧಾನ ಇತ್ತು.
ನರೇಂದ್ರ ಸ್ವಾಮಿಯವರ ಅಸಮಾಧಾನನೇ ಬೇರೆ, ಮುಖ್ಯಮಂತ್ರಿ ಅಥವಾ ಇನ್ನೊಂದು ಬದಲಾವಣೆನೇ ಬೇರೆ. ನರೇಂದ್ರ ಸ್ವಾಮಿಯವರು ನಾನು ಮಂತ್ರಿ ಆಗಬೇಕು ಅಂತ ಹೇಳಿದ್ರೆ ಅದಕ್ಕೆ ನಮ್ಮ ಎಲ್ಲ ಜಿಲ್ಲೆಯ ಶಾಸಕರು ಸಹ ಅದಕ್ಕೆ ಬೆಂಬಲವಾಗಿ ನಿಂತಿದ್ದೀವಿ. ಅವ್ರು ಮಾಡಬೇಕು ಅನ್ನೋದ್ರ ಬಗ್ಗೆ ನಮ್ಮೆಲ್ಲರ ಅಭಿಪ್ರಾಯ ಇದೆ. ಅದು ಸಪ್ರೇಟು. ಮಂತ್ರಿಮಂಡಲ ರೀಶಫಲ್ ಮಾಡೋದು, ಖಾತೆ ಬದಲಾವಣೆ ಮಾಡೋದು ಅದು ಮುಖ್ಯಮಂತ್ರಿಯವರು ಬಿಟ್ಟು ವಿಚಾರ. ಮುಖ್ಯಮಂತ್ರಿಯವರು ಹೈಕಮಾಂಡ್ ಜೊತೆ ಮಾತನಾಡಿ ಆ ತೀರ್ಮಾನವನ್ನು ತಗೋತಾರೆ.
ಎಚ್ ಕೆ ಪಾಟೀಲ್ ಅವರು ಹೇಳಿದ್ದಾರೆ ಸರ್, ಹೈಕಮಾಂಡ್ ಸಮ್ಮತ.
ಹೌದ್ರಿ, ಆಗಬೇಕು ಅಂತ ಹೇಳಿದ್ದಾರೆ.
ರೀಶಫಲು ಅಥವಾ ಖಾತೆ ಬದಲಾವಣೆ ಆಗಬೇಕು, ಆಗೋದು ಸೂಕ್ತ ಅಂತ ಹೇಳಿದ್ದಾರೆ. ಅವರು ಒಬ್ಬರು ಹಿರಿಯ ಸಚಿವರು, ಅವರ ಅಭಿಪ್ರಾಯ ಹೇಳಿದ್ದಾರೆ. ಆದರೆ ಆ ಮಾಡೋ ಅಧಿಕಾರ ಎಲ್ಲ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಮುಖ್ಯಮಂತ್ರಿಗಳು ಪಕ್ಷದ ಹೈಕಮಾಂಡ್ ಜೊತೆ ಚರ್ಚೆ ಮಾಡಿ ಮಾಡ್ತಕ್ಕಂಥದ್ದು ನಮ್ಮಲ್ಲಿ ಪರಿಪಾಠ.
ಡಿನ್ನರ್ ಪಾಲಿಟಿಕ್ಸ್, ಡಿನ್ನರ್ ಪಾಲಿಟಿಕ್ಸ್ ಯಾಕೆ?
ಹಾಂ ಹಾಂ ಹಂಗಾರೆ ನಾನು ರವಿನೂ ಊಟ ಮಾಡಿದ್ರೆ ಅದಕ್ಕೂ ಒಂದು ರಾಜಕೀಯ ಬಣ್ಣ ಕಟ್ಟಿದ್ರೆ ನಾವೇನು ಮಾಡೋಕ್ಕಾಗತ್ತೆ?
ಡಿನ್ನರ್ ಪಾಲಿಟಿಕ್ಸ್.
ನೋಡ್ರಿ, ಮುಖ್ಯಮಂತ್ರಿಯವ್ರ ಮನೆ, ಮುಖ್ಯಮಂತ್ರಿಗಳು ನಮ್ಮ ಮನೆಗೂ ಬಂದು ಊಟ ಮಾಡಿದ್ದಾರೆ. ಬೇರೆ ಯಾರೋ ಸ ಶಾಸಕರು, ನಮ್ಮ ಪಕ್ಷದ ಲೀಡ್ರು, ಮಂತ್ರಿಗಳು ಕರೆದ್ರು ಹೋಗ್ತಾರೆ. ಅವರು ಊಟಕ್ಕೆ ಹೋದ ತಕ್ಷಣವೇ ಅಲ್ಲೇನೋ ಒಂದು ರಾಜಕೀಯ ನಡೆಯುತ್ತೆ ಅಂತ ಅನ್ನೋದು ಒಂದು ಈ ವಿರೋಧ ಪಕ್ಷಗಳಿಗೆ ಯಾವುದು ಕೆಲಸ ಇಲ್ಲದೆ ಇದ್ದಾಗ ಅವರಿಗೆ ಏನಾಗಿದೆ, ಆಯಿತು ಇಷ್ಟು ವರ್ಷ ಹೋರಾಟ ಮಾಡ್ತಾ ಇದ್ದಾರಲ್ರಿ, ನಾವು ಇಂಥ ಕಾರ್ಯಕ್ರಮವನ್ನು ಮಾಡಿದ್ದೋ, ಈ ಕಾರ್ಯಕ್ರಮವೊಂದಿಂದ ನಿಲ್ಲಿಸ್ಬಿಟ್ಟಿದ್ದಾರೆ, ನಾವು ಮುಂದೆ ಇವರಿಗಿಂತ ಒಳ್ಳೆ ಕಾರ್ಯಕ್ರಮ ಕೊಡ್ತೀವಿ ಅಂತ ಯಾವ್ದಾರ ಬರ್ತಾರ ನಿಮ್ಮ ಮುಂದೆ? ಅವರು ಬರೀ ಆ ಮಂತ್ರಿ ಈ ಮಂತ್ರಿ ಮುಖ್ಯಮಂತ್ರಿ ಡಿ ಸಿ ಎಮ್ಮು ಟೀಕೆ ಮಾಡೋದು ಟಿಪ್ಪಣಿ ಮಾಡೋದು ಇದರಲ್ಲೇ ಕಾಲ ಕಳೀತಾರೆ ವಿನ ಅವ್ರು ಐದು ವರ್ಷ ನಾವು ಇಂಥ ಸಾಧನೆ ಮಾಡಿದ್ದು ಅಂತ ಹೇಳೋಕ್ಕೇನೂ ಇಲ್ಲ, ಮುಂದೆ ಯಾವುದೂ ಗುರಿ ಇಲ್ಲ. ಅವ್ರಿಗೆ ಇನ್ನೇನು ಕೆ ಏನು ಏನು ಮಾಡೋಕ್ಕಾಗುತ್ತೆ?
ಅಂದ್ರೆ ಒಕ್ಕಲಿಗರ ಸ- ಒಕ್ಕಲಿಗ ಶಾಸಕರು ಮೀಟಿಂಗ್ ಮಾಡ್ತಾರೆ ಅನ್ನೋ ಒಂದು ಚರ್ಚೆ ಆಗ್ತಾ ಇದೆ ಸರ್.
ಡಿ ಸಿ ಎಂ ಅವರು ಬಂದಿಲ್ಲಲ್ಲ ಸರ್, ಅದಕ್ಕೋಸ್ಕರ ಸರ್.
ಹಾಂ,
ಡಿನ್ನರ್ ಮೀಟಿಂಗ್ ಒಕ್ಕಲಿಗ ಶಾಸಕರು ಕೂಡ ಸಭೆ ಮಾಡ್ತಾರೆ ಅನ್ನೋ ಚರ್ಚೆ.
ಒಕ್ಕಲಿಗರ ಶಾಸಕರು.
ಅದೇ ಒಕ್ಲಿಗರು, ನಾನೇ ಒಕ್ಲಿಗರಲ್ಲ, ಇಲ್ಲೇ ನಿಂತವ್ರಲ್ಲೇ.
ಅಲ್ಲ, ನಿಮ್ ನೇತೃತ್ವದಲ್ಲಿ ನಡೀತಾ ಇದೆ ಅಂತ ಸರ್.
ಒಕ್ಲಿಗರ ಮೀಟಿಂಗ್ ಆಲ್ರೆಡಿ ಎರಡೋ ಮೂರೋ ನಾವು ಮಾಡಿದ್ದೀವಿ. ಅದರ ನಮ್ಮ ಸಮಾಜವನ್ನು ಸಂಘಟನೆ ಮಾಡಲಿಕ್ಕೋಸ್ಕರ ನಾವು ಹಿಂದೆ ಎರಡು ಮೂರು ಮೀಟಿಂಗ್ ಮಾಡಿದ್ವಿ, ಚುನಾವಣೆ ಸಂದರ್ಭದಲ್ಲೂ ಮಾಡಿದ್ವಿ, ಪಾರ್ಲಿಮೆಂಟ್ ಸಂದರ್ಭದಲ್ಲೂ. ಆದರೆ ರಾಜಕೀಯ ಇಲ್ಲಿ ಬೆರೆಸುವಂಥ ಸಂದರ್ಭ ಇಲ್ಲ. ಈಗ ಸದ್ಯಕ್ಕೆ ನಾವು ಯಾವುದು ಸಭೆ ಮಾಡುವಂಥ ನಿರ್ಣಯನೂ ಇಲ್ಲ ನಮ್ಮ ಮುಂದೆ ಸಬ್ಜೆಕ್ಟ್.
ಇಲ್ಲಿ ಇಲ್ಲೇ ಬಂದ್ಬಿಡಿ.